ಎಲ್ಲ ಸಂಗಾತಿಗಳೇ, ವಿವಿಧ ಸಂಘಟನೆಯ ಮುಖಂಡರೇ, ದಲಿತ ಸಂಘಟನೆಯ ಮುಖ- ಮುಖಂಡರೇ, ನಾನು ವೈಯಕ್ತಿಕವಾಗಿ ಹೆಸರು ತಗೋದು ಬೇಡ. ಯಾಕೆ ಇವತ್ತು ಕರೆದಿರ್ತಕ್ಕಂಥ ಸಭೆ ಈಗಾಗಲೇ ಮಲ್ಲಿಕಾರ್ಜುನ ಪೂಜೆ ಅವರು ಹೇಳಿದರು. ನಾನು ಘಟನೆ ಆದ ಮರುದಿವಸನೇ ಇಮ್ಮಿಡಿಯೇಟ್ ನಾವು ಶಾಪುರ್ನಲ್ಲಿ ಆಕ್ಷನ್ ತೊಗೊಳ್ಳೇಬೇಕಂತಕ್ಕಂಥ ಅಭಿಪ್ರಾಯ ಕೂಡ ಅವ್ರ ಗಮನಕ್ಕೆ ತಂದಿದ್ದೀನಿ. ಮತ್ತು ಆಗಲೇ ನಮ್ಮ ಜವಳಿಯವರು ಕೂಡ ತಕ್ಷಣ ರಿಯಾಕ್ಷನ್ ಮಾಡಿರ್ತಕ್ಕಂಥದ್ದು ಮರುದಿವಸನೇ ಮಾಡಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಬಂದಿರತಕ್ಕಂಥ ಒಂದು ಗಂಭೀರವಾದಂಥ ಪರಿಸ್ಥಿತಿ ನಮ್ಮ ದೇಶಕ್ಕೆ ಇವತ್ತು ಗಂಡಾಂತರ ಕಾಡ್ತಾ ಇದೆ. ಮನುವಾದಿಗಳು ಈ ದೇಶವನ್ನು ಆಳ್ತಕ್ಕಂಥ ಸಂದರ್ಭದಲ್ಲಿ ಚಾತುರ್ಣವಾದ ವ್ಯವಸ್ಥೆಯನ್ನು ಪುನಃ ನಿರ್ಮಾಣ ಮಾಡ್ಬೇಕಂತೇಳಿ ಈಗಾಗಲೇ ಅವರ ಅಜೆಂಡಾದಲ್ಲಿ ತೀರ್ಮಾನ ತಗೊಂಡಿದ್ದಾರೆ. ಈಗ ನಾಗ್ಪುರದಲ್ಲಿ ಇರ್ತಕ್ಕಂಥ ಆರ್ ಎಸ್ ಇರ್ತಕ್ಕಂಥ ಈ ದೇಶದ ಒಂದು ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡ್ಬೇಕಂತಕ್ಕಂಥ ತೀರ್ಮಾನದಲ್ಲಿ ಅವರು ಗಂಭೀರವಾಗಿ ಇವತ್ತು ಪಾರ್ಲಿಮೆಂಟ್ನಲ್ಲಿ ನಾನೂರು ಸೀಟನ್ನು ತರಬೇಕು, ತಂದ ನಂತರ ಸಂವಿಧಾನವನ್ನೇ ಕಿತ್ತು ಒಯ್ತಕ್ಕಂಥ ತೀರ್ಮಾನ ತಗೊಳ್ಳೋಕೆ ಅವರೆಲ್ಲ ಮಾಡಿದರು. ಆದರೆ ಇವತ್ತು ನಮ್ಮ ದೇಶದ ರೈತರು, ಕೂಲಿಕಾರರು, ಪ್ರಗತಿಪರ ಚಿಂತಕರು, ಎಲ್ಲ ಜನತೆ ಇವತ್ತು ಬಿಜೆಪಿ ಸರ್ಕಾರ ನೀತಿಯನ್ನ ಧಿಕ್ಕರಿಸಿ ಇವತ್ತು ಅಧಿಕಾರಕ್ಕೆ ಅಂದ ಕಿತ್ತೊಯ್ಯಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು. ಆದರೆ ಇವತ್ತು ಸಮಯ ಸಾಧಕ ಆಗಿರ್ತಕ್ಕಂಥ ಪಕ್ಷಗಳು, ಅದು ಚಂದ್ರಬಾಬು ನಾಯ್ಡು ಇರ್ಬೋದು, ಬಿಹಾರದ ಮುಖ್ಯಮಂತ್ರಿ ಆಗಿರ್ಬೋದು ನಿತೀಶ್ ಕುಮಾರ್ ಅವರು, ಅವರ ಸ್- ತಮ್ಮ ಸ್ವಾರ್ಥಕ್ಕಾಗಿ ಈ ದೇಶದ ಆಡಳಿತವನ್ನ ಪ್ರಗತಿಪರ ಚಿಂತಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ತಡೆಗಟ್ಟಿರ್ತಕ್ಕಂಥ ಆಧಾರದಲ್ಲಿ ಇವತ್ತು ನಮಗೆ ಇವತ್ತು ಗಂಡಾಂತರ ಬಂದಿದೆ. ಆದರೂ ಕೂಡ ಇವತ್ತು ತಮ್ಮದೇ ಆದಂಥ ಮೆಜಾರಿಟಿ ಇಲ್ಲದೇ ಇದ್ರೂ ಕೂಡ ಪ್ರಮುಖವಾದಂಥ ಸಂವಿಧಾನವನ್ನು ತಿದ್ದುಪಡಿ ಮಾಡೋಕ್ಕೆ ಹೊಂಟಿರ್ತಕ್ಕಂಥದ್ದು ಈಗಾಗಲೇ ನಿನ್ನೆ ಮೊನ್ನೆನೇ ಒಂದು ಮಾಡಿದ್ದಾರೆ. ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಒಂದು ದೇಶ ಒಂದು ರಾಷ್ಟ್ರ ಒಂದು ಚುನಾವಣೆ ಅಂತಕ್ಕಂಥ ಆಧಾರದಲ್ಲಿ ಈಗಾಗಲೇ ಚುನಾವಣೆಯನ್ನ ಒನ್ ಟೈಮ್ ಮಾಡ್ಬೇಕಂತೇಳಿ ತಿದ್ದುಪಡಿ ಮಾಡಿರ್ತಕ್ಕಂಥದ್ದು. ಆದರೆ ಅವರ ಮುಚ್ಚಿರ್ತಕ್ಕಂಥ ಒಳ ಅಜೆಂಡಾವನ್ನ ಇವತ್ತು ನಮ್ಮ ದೇಶದ ಅತ್ಯುನ್ನತವಾಗಿರ್ತಕ್ಕಂಥ ಸಂವಿಧಾನದ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನ ನಮ್ಮೆಲ್ಲರಿಗೆ ಬದುಕು ಕೊಟ್ಟಿದೆ. ನಾವೆಲ್ಲರೂ ನಿಂತು ಮಾತಾಡಕ್ಕೆ ಒಂದು ಧೈರ್ಯ ಕೊಟ್ಟಿರ್ತಕ್ಕಂಥದ್ದು, ಈ ದೇಶಕ್ಕೆ ಅನ್ನ ಆಗ್ತಕ್ಕಂಥ ರೈತರಿಗೆ ಒಂದು ಹಕ್ಕು ಕೊಟ್ಟಿರ್ತಕ್ಕಂಥದ್ದು, ಕೂಲಿಕಾರರಿಗೆ ಹಕ್ಕು ಕೊಟ್ಟಿರ್ತಕ್ಕಂಥದ್ದು, ಅದೆಲ್ಲವನ್ನ ದೇಶದ ಐಕ್ಯತೆಯನ್ನ ಕಾಪಾಡತಕ್ಕಂಥ ಹಿಂದೂ ಮುಸ್ಲಿಂ ಸೌಹಾರ್ದತೆ ಇರತಕ್ಕಂಥ ದೇಶದಲ್ಲಿ ಜಾತಿವಾದವನ್ನ ಇವತ್ತು ಸೃಷ್ಟಿ ಮಾಡಿ ಈ ದೇಶದಲ್ಲಿ ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ಅವ್ರು ಹೋಗ್ತಾ ಇದ್ದಾರೆ. ಅಂದರೆ ದೇಶದ ಪ್ರಮುಖವಾಗಿ ಆರ್ಥಿಕ ಮುಗ್ಗಟ್ಟನ್ನ ನಿರ್ಮಾಣ ಆಗಿದೆ. ದೇಶ ಇವತ್ತು ಸಂಪತ್ತು ಅಭಿವೃದ್ಧಿಯನ್ನ ಇವತ್ತಿರುವಾಗ ಕೆಲವೇ ಜನರ ಕೈಯಲ್ಲಿ ಇವತ್ತು ಸಂಪತ್ತು ಸೃಷ್ಟಿಯಾಗಿರ್ತಕ್ಕಂಥದ್ದು. ಒಂದು ಕಡೆಗೆ ಭಾರತ ಮಿಂಚುತ್ತಿದೆ, ಇನ್ನೊಂದು ಕಡೆಗೆ ನರಳಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿಶೇಷವಾಗಿ ಹತ್ತು ವರ್ಷಗಳಲ್ಲಿ ಇವತ್ತು ದೇಶದ ಆರ್ಥಿಕ ಮುಗ್ಗಟ್ಟು ದೊಡ್ಡ ರೀತಿಯಲ್ಲಿ ಕುಂದು ಕುಂದೋಗಿದೆ. ಈ ಇಂತಹ ಒಂದು ಪರಿಸ್ಥಿತಿಯನ್ನ ಮುಚ್ಚಾಕಕ್ಕೆ ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ತಮ್ಮ ಅಧಿಕಾರ ವ್ಯಾಪ್ತಿಯನ್ನ ವಿಫಲ ಆಗಿದೆ, ಅದನ್ನು ಮುಚ್ಚಿಕೊಳ್ಳಕ್ಕೆ ಇವತ್ತು ದೇಶದಲ್ಲಿ ಕೋಮುಗಲಭೆ ಸೃಷ್ಟಿ ಮಾಡೋಕ್ಕೆ ಇವತ್ತು ಈ ದೇಶದ ಪ್ರಧಾನ ಆ, ಅತ್ಯುನ್ನತವಾಗಿರ್ತಕ್ಕಂಥ ರಾಷ್ಟ್ರಪಿತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀತಕ್ಕಂಥ ಸಂವಿಧಾನಕ್ಕೆ ಅವಹೇಳನ ಮಾಡ್ತಕ್ಕಂಥ ಪ್ರಮುಖ ಗುರಿ ಇಟ್ಕೊಂಡು ಅವರು ಬಹಿರಂಗ ಪಟ್ಟಿದ್ದಾರೆ. ಅವ್ರ ಒಳ ಎಜೆಂಡನೇ ಅದಿದೆ, ಕಿತ್ತೊಯ್ಬೇಕಂತೇಳಿ. ಅದಕ್ಕೆ ನಾವು ಇವತ್ತು ಉಗ್ರವಾಗಿ ಖಂಡಿಸ್ತಕ್ಕಂಥ ಜೊತೆಯಲ್ಲೇ ಕೇವಲ ಇವತ್ತು ನಾವು ಇವತ್ತು ನಾಲ್ಕೇ I V ಮಧ್ಯದಲ್ಲಿ ಕೂತಿರ್ತಕ್ಕಂಥಲ್ಲ, ಹಳ್ಳಿ ಹಳ್ಳಿಗೆ ಸಂದೇಶ ಹೋಗ್ಬೇಕಾಗಿದೆ, ನಾವು ಜನತೆಯ ಮಧ್ಯದಲ್ಲಿ ಹೋಗ್ಬೇಕಾಗಿದೆ, ದೇಶದ ದುಡಿಯುವ ವರ್ಗದ ಮಧ್ಯದಲ್ಲಿ ಹೋಗಬೇಕಾಗಿದೆ. ಪ್ರಚಾರ ಆಂದೋಲನ ಮಾಡುವ ಮುಖಾಂತರ, ಕರಪತ್ರ ಹಾಕುವ ಮುಖಾಂತರ ಇವತ್ತು ಈ ಒಂದು ಪತ್ರಿಕಾ ಮಾಧ್ಯಮದಲ್ಲಿ ಕೂಡ ನಾವು ವಿನಂತಿ ಮಾಡ್ತಾ ಇದ್ದೀನಿ, ನಾವು ಈ ದೇಶದ ದುಡಿಯುವ ವರ್ಗ ಒಂದಾಗಬೇಕಾಗಿದೆ. ಜಾತಿ ಜಾತಿಯಲ್ಲಿ ಜಗಳಸ್ತಕ್ಕಂಥ ವ್ಯವಸ್ಥೆಯನ್ನ ಧಿಕ್ಕರಿಸಬೇಕಾಗಿದೆ. ಹಿಂದೂ ಮುಸ್ಲಿಂ ಐಕ್ಯತೆಯನ್ನ ನಿರ್ಣಯ ಮಾಡಕ್ಕೆ ಹೊಂಟಿರ್ತಕ್ಕಂಥ ಮಸೀದಿಗಳನ್ನು ಕಟ್ತೀವಿ ಅಂತೇಳಿ ಲಿಸ್ಟ್ ಅನ್ನು ಮಾಡಿರ್ತಕ್ಕಂಥದ್ದು, ಮೂರು ಸಾವಿರ ಮಸೀದಿಗಳನ್ನು ಕಟ್ಟೋಕೆ ತೀರ್ಮಾನ ಮಾಡಿದ್ದಾರೆ. ಅದು ಹಿಂದೂ ಪೇಪರ್ಲ್ಲಿ ಬಂದಿದೆ, ನೀವೆಲ್ಲ ಗಂಭೀರವಾಗಿ ಪರಿಗಣಿಸಬೇಕು. ಹಳ್ಳಿ ಹಳ್ಳಿಗೆ ಬೆಂಕಿ ಹಚ್ಚತಕ್ಕಂಥದ್ದು ಅಂತ ನೀತಿಯ ವಿರುದ್ಧ ನಾವು ಇವತ್ತು ದೇಶ ಅಭಿವೃದ್ಧಿ ಹೋಗ್ತಾ ಇದೆ. ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರತಕ್ಕಂಥ ದೇಶದಲ್ಲಿ ಕೋಮು ಗಲಭೆ ಸೃಷ್ಟಿ ಮಾಡಿ ಹಿಂದೂ ರಾಷ್ಟ್ರ ನಿರ್ಮಾಣ ಬೇಕಂತ ಮಾಡಿರ್ತಕ್ಕಂಥ ಆರ್ ಎಸ್ ಎಸ್ ನ ಕುತಂತ್ರವನ್ನ ಹಿಮ್ಮೆಡಿಸಕ್ಕೆ ನಾವು ತಯಾರಾಗಬೇಕಾಗಿದೆ. ನಾವೆಲ್ಲರೂ ಐಕ್ಯತೆಯಿಂದ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ದುಡಿಬೇಕಾಗಿದೆ. ಯಾಕಂದ್ರೆ ಬಹಳಷ್ಟು ನನ್ನ ಗೆಳೆಯರಿಗೆ ನಾವು ವಿನಂತಿ ಮಾಡ್ತಾ ಇದ್ದೇವೆ, ಬಿಜೆಪಿಯಲ್ಲಿ ಇರ್ತಕ್ಕಂಥ ದಲಿತ ಮುಖಂಡರು, ಶೋಷಣೆಗೊಳಗಾದಂತ ಹಿಂದುಳಿದ ಜನಾಂಗ, ಮುಸ್ಲಿಂ ಜನಾಂಗರು ಕೂಡ ಇವತ್ತು ಈ ಬಾಬಾ ಸಾಹೇಬರ ಮಾಡಿರ್ತಕ್ಕಂಥ ಅವಹೇಳನವನ್ನ ಇವತ್ತು ನಾವು ಖಂಡಿಸಬೇಕಾಗಿದೆ. ಅವರು ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ಪಾರ್ಲಿಮೆಂಟ್ ಇರ್ತಕ್ಕಂಥ, ಪಾರ್ಲಿಮೆಂಟ್ ಮೆಂಬರ್ ಆಗಿರ್ತಕ್ಕಂಥ ದಲಿತ ಮುಖಂಡರು, ಇನ್ನೊಂದು ಕಡೆಗೆ ಹಿಂದುಳಿದ ಜನಾಂಗ ಮುಖಂಡರು ಕೂಡ ಅವರ ನೀತಿಯನ್ನು ಧಿಕ್ಕರಿಸಿ ರಾಜೀನಾಮೆ ಕೊಟ್ಟು ಹೊರಬರಬೇಕಂತ ಆಗ್ರಹವನ್ನು ಇವತ್ತು ನಮ್ಮ ಶಾಪುರಲ್ಲಿ ಇರ್ತಕ್ಕಂಥ ಪ್ರಗತಿಪರ ಚಿಂತಕರು, ಎಲ್ಲ ದಲಿತ ಸಂಘದ ಮುಖಂಡರು ಕೂಡ ಆಗ್ರಹ ಮಾಡಬೇಕಾಗಿದೆ. ಜೊತೆಗೆ ಅಮೀನ್ ಸಾಹೇಬ್ ಮೇಲೆ ಇವತ್ತು ಅಟ್ರಾಸಿಟಿಯನ್ನು ಕೇಸ್ ಬುಕ್ ಮಾಡಬೇಕು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥದ್ದು ಜಾತಿ ಆದ್ರಲ್ಲೇ ಅವ್ರನ್ನ ಇವತ್ತು ತಿರಸ್ಕಾರ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಬೇಕು. ಜೊತೆಗೆ ತಕ್ಷಣ ಅವ್ರನ್ನ ರಾಷ್ಟ್ರಪತಿ ಅವರು ವಜಾ ಮಾಡಬೇಕು. ಸಂವಿಧಾನದ ಹಕ್ಕುಗಳನ್ನ ಇವತ್ತು ನಮ್ಮ ಮುಂದಿರುವಾಗ ಆ ಹಕ್ಕುಗಳನ್ನ ನಾವು ಎತ್ತಿಡಿಬೇಕಾಗ್ತಕ್ಕಂಥ ಸಂದರ್ಭದಲ್ಲಿ ಅಮೀನ್ ಶಾ ಅವರನ್ನ ತಕ್ಷಣ ವಜಾ ಮಾಡಿ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಬೇಕಂತಕ್ಕಂಥ ಆಗ್ರಹವನ್ನ ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ವಿನಂತಿ ಮಾಡ್ತೀವಿ. ಜೊತೆಗೆ ಶಾಪುರ್ಲಿ ಇರ್ತಕ್ಕಂಥ ಎಲ್ಲಾ ಸಂಘಟನೆಗಳು ಕೂಡಿ ನಾವು ಇವತ್ತು ಮಾಡ್ತಾ ಇದ್ವಿ. ಇಪ್ಪತ್ ಮೂವತ್ತೊಂದನೇ ತಾರೀಕ ಶಾಪುರ್ ಬಂದ್ ಮಾಡ್ತಾ ಇದ್ವಿ. ಶಾಪುರ್ ಬಂದ್ ಮಾಡುವಾಗ ನಾವು ಇವತ್ತು ಹಳ್ಳಿಗಳಲ್ಲಿ ಸಂದೇಶ ಒಯ್ಬೇಕಾಗಿದೆ. ಎಲ್ಲ ಬಜಾರಲ್ಲಿ ಕೂಡ, ಎಲ್ಲ ಪ್ರತಿ ಅಂಗಡಿ ಕೂಡ ನಾವು ವಿನಂತಿ ವಿನಯಪೂರ್ವಕವಾಗಿ ನಮ್ಮ ದೇಶದ ಪರಿಸ್ಥಿತಿ ಉಳಿಬೇಕಾದ್ರೆ ಇವತ್ತು ನಾವೆಲ್ಲರೂ ನೀವೆಲ್ಲರೂ ಕೂಡ ಬೆಂಬಲ ಕೊಡ್ರಿ ಅಂತಕ್ಕಂಥ ವಿನಂತಿ ಪೂರ್ವಕ ಎಲ್ಲಾ ಸಂಘಟನೆಗಳು ಕೂಡಿ ಹೋಗಿ ಒಂದು ಬಿಫೋರ್ ಒನ್ ಡೇ ಇವತ್ತು ಒಂದು ಮನವಿ ಮಾಡೋಣ. ಜೊತೆಗೆ ಎಲ್ಲ ಆ ಮನವಿ ಮಾಡುವ ಮುಖಾಂತರ ನಾವು ಯಾವ ವ್ಯಕ್ತಿ ವಿರುದ್ಧ ಅಲ್ಲ, ಯಾವ ವ್ಯಕ್ತಿ ವಿರುದ್ಧ ಅಲ್ಲ ಅಂತಕ್ಕಂಥದ್ದು, ಸಂವಿಧಾನವನ್ನ ನಾಶ ಮಾಡ್ತಕ್ಕಂಥ ವ್ಯಕ್ತಿಯ ವಿರುದ್ಧ ನಾವು ಅಂತಕ್ಕಂಥದ್ದು ತಿಳ್ಕೊಂಡಿಗೆ ನಾವೆಲ್ಲರೂ ಹೋರಾಟದ ಮುಖಾಂತರ ಮೂವತ್ತೊಂದನೇ ತಾರೀಕವನ್ನ ಇವತ್ತು ಶಾಂತದ ರೀತಿಯಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಶಾಂತ ರೀತಿಯಲ್ಲಿ ಇವತ್ತು ನಾವು ಬಂದ್ ಮಾಡಬೇಕಾಗಿ. ಜೊತೆಗೆ ಯಾವುದೇ ಬೆಂಕಿ ಹಚ್ಚತಕ್ಕಂಥ, ಕಲ್ಲು ಹೊಡಿತಕ್ಕಂಥ ಅಂತ ನೀತಿ ನಮ್ಮದಲ್ಲ. ನಾವು ಇವತ್ತು ದೇಶದ ಸಂವಿಧಾನವನ್ನು ಎತ್ತಿಡಿತಕ್ಕಂಥದ್ದು, ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಜನ ಇದೀವಿ ನಾವು. ಅಂತ ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಸಂವಿಧಾನ ಧಿಕ್ಕರಿಸ್ತಕ್ಕಂಥ ವ್ಯಕ್ತಿಗಳ ವಿರುದ್ಧ ನಾವು ಚಳವಳಿ ಮಾಡುವಾಗ ನಾವು ಕೂಡ ಇವತ್ತು ಐಕ್ಯತೆಯಿಂದ, ಸಮಗ್ರತೆಯಿಂದ, ನಾವೆಲ್ಲರೂ ಕೋಮು ಸೌಹಾರ್ದತೆಯಿಂದ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಶಾಪುರನ್ನ ಬಂದ್ ಮಾಡೋಣ ಅಂತ ಹೇಳ್ತೀವಿ. ನಾನು ಕರ್ನಾಟಕ ಪ್ರಾಂತ ಸಂಘದ ಪರವಾಗಿ ಮತ್ತು ನಮ್ಮ ವಿವಿಧ ಸಂಘಟನೆಗಳು ಇರ್ತಕ್ಕಂಥದ್ದು, ಎಸ್ ಎಫ್ ಐ ಸಂಘಟನೆ ಇದೆ, ಕೂಲಿಕಾರ ಸಂಘಟನೆ ಇದೆ, ಮಹಿಳಾ ಸಂಘಟನೆ ಇದೆ, ಕಾರ್ಮಿಕ ಸಂಘಟನೆ ಇದೆ, ಅವರೆಲ್ಲರಿಗೂ ಕೂಡ ನಾವು ಮೀಟಿಂಗ್ ತಗೊಂಡು ಬೆಂಬಲ ಸೂಚಕ್ಕೆ ಈಗಾಗಲೇ ಪ್ರಯತ್ನ ಚರ್ಚೆ ಮಾಡಿದ್ದೀವಿ. ಅದಕ್ಕೆ ನಾನು ವಿನಂತಿ ಮಾಡ್ತೀನಿ, ನಾವು ಪೂರ್ಣ ಬೆಂಬಲ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ತಮ್ಮೆಲ್ಲರಿಗೂ ನಮಸ್ಕಾರ.